ನಮಸ್ಕಾರ ಎಲ್ಲರಿಗೂ, welcome to Geeta's Vlog Life. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ ಅನ್ಕೊಂತೀನಿ. ಭಾಳ ದಿನ ಆಯಿತು ವ್ಲಾಗ್ ಮಾಡಿಲ್ಲ. ಇನ್ಮೇಲಿಂದ ಕಂಟಿನ್ಯೂಸ್ ಆಗಿ ವ್ಲಾಗ್ಸ್ ಬರ್ತಾವ. ನಾನು ಈ ರಾಗಿ ಕಣದ ಬಗ್ಗೆ ಇನ್ಸ್ಟಾಗ್ರಾಮ್ದಾಗ ಭಾಳ ನೋಡಿದ್ದೆ, ಬಟ್ ಹೋಗೋಕ್ಕಾಗಿರಲಿಲ್ಲ. ಸಂಡೇ ಏನಾದರೂ ಕೆಲಸ ಬರ್ತಾ ಇತ್ತು, ಇಲ್ಲ ಸಂಡೇ ಮರ್ತೋಗ್ತಿದ್ದೆ. ಯಾಕಂದ್ರೆ ಇದು ಇರೋದು ಬರೀ ಸಂಡೇ ಮಾತ್ರ ನಡೀತೈತಿ. ಅದು ಇರೋದು ಗೊಟ್ಟಿಗೆರೆನಾಗ, ಮತ್ತು 10 to 4 o'clock ಅಷ್ಟೆ. ಏನಿದೆ ragi kana ಅಂತಂದ್ರೆ, ಇಲ್ಲಿ ರೈತರು ತಾವು ಬೆಳೆದಿರುವಂಥ ತರಕಾರಿಗಳನ್ನ ಡೈರೆಕ್ಟಾಗಿ ತಂದೆ ಮಾರ್ತಾರೆ. ಮತ್ತು ಇಲ್ಲಿ ಎಲ್ಲ ಐಟಮ್ಸ್ಗಳು ಆರ್ಗ್ಯಾನಿಕ್ ಆಗಿ ಸಿಗ್ತಾವ. ಮತ್ತು ಇಲ್ಲಿ ನೋಡ್ರಿ, ಇಲ್ಲಿ ಉಪ್ಪಿನಕಾಯಿ, ಗಾಣದ ಎಣ್ಣೆ, ಮೋರಿಂಗಾ ಪೌಡರು, ಮತ್ತು ಈ ಥರ ತವಾಗಳು, ಎಲ್ಲ ಥರ ಐಟಮ್ಸು ಇಲ್ಲೇ ಸಿಗ್ತಾವ. ಮತ್ತು ಇನ್ನೇನಂತಂದ್ರೆ, ಇಲ್ಲಿ ಬ್ಯಾಕ್ಗ್ರೌಂಡ್ನಾಗ ಕನ್ನಡದ ಓಲ್ಡ್ ಮ್ಯೂಸಿಕ್ಸ್ ಅಥವಾ ಓಲ್ಡ್ ಸಾಂಗ್ಸ್ ಹಾಕಿದಾರೆ. ಅದೊಂಥರ ಈ ವೆದರ್ಗೂ ಮತ್ತು ಆ ಸಾಂಗ್ಸ್ಗೂ ಬೆಸ್ಟ್ ಕಾಂಬಿನೇಷನ್ ಅಂತ ಅನಿಸ್ತೈತಿ. ಮತ್ತು ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಊರಿಂದ ಯಾವ್ದಾದ್ರು ಫೇಮಸ್ ಸಾರಿಗಳದಾವಲ್ಲ, ಉಡುಪಿ ಸೀರೆ, ಇಳಕಲ್ ಸೀರೆ, ಎಲ್ಲಾನು ಸೀರೆ ಇಟ್ಟಾರ. ಮತ್ತು ಯಾವ ಊರ್ನಾಗ ಏನು ಫೇಮಸ್ ಐತಲ್ಲ, ಲೈಕ್ ಧಾರವಾಡ ಪೇಡ, ಮೈಸೂರ್ದು ಸೋಪು, ಅದ್ರ ಬಗ್ಗೆ ಎಲ್ಲ ಬರೆದು ಇಟ್ಟಿದ್ದಾರೆ. ಇನ್ನೊಂದೇನು ಬೆಸ್ಟ್ ಪಾರ್ಟ್ ಅಂತಂದ್ರೆ, ಇಲ್ಲಿ ಊಟದ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ. ಎಷ್ಟೋ ಜನ ಊಟ ತಂದು ಇಲ್ಲೇ ಮಾರ್ತಾ ಇರ್ತಾರೆ. ಸಜ್ಜಿ ರೊಟ್ಟಿ ಸಿಗ್ತೈತಿ, ಆಮೇಲೆ ಜೋಳದ ರೊಟ್ಟಿ ಸಿಗ್ತೈತಿ, ಎಲ್ಲ ಬಿಸಿ ಬಿಸಿಯಾಗಿ ಮಾಡ್ಕೊಡ್ತಾರ. ಶೇಂಗಾ ಹೋಳಿಗೆ, ಕೊಬ್ಬರಿ ಹೋಳಿಗೆ, ಶೇಂಗಾ ಉಂಡೆ, ಎಳ್ಳೆ ಉಂಡೆ, ಏನೇನೋ ಬೇರೆ ಬೇರೆ ಐಟಮ್ಸ್ ಎಲ್ಲನೂ ಸಿಗ್ತೈತೆ ಇಲ್ಲಿ. ಒಂಥರ ಹೆಂಗೆ ಸಂಕ್ರಾಂತಿಗೆ ಊಟ ತೊಗೊಂಡು ಹೋಗಿ ಹೊರಗೆ ತಿಂತೀವಲ್ಲ, ಆ ಥರ ಫೀಲ್ ಆಯಿತು ನನಗಂತೂ. ಇನ್ನು ಶಾಪಿಂಗ್ ಮತ್ತು ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಮುಂದೆ ಹೋದ್ರೆ ಅಲ್ಲಿ ಪೂರ್ಣಚಂದ್ರ ತೇಜಸ್ವಿ ಅವ್ರದ್ದು ಒಂದು ಗ್ರಂಥಾಲಯ ರೆಡಿ ಮಾಡ್ಯಾರ. ಅವ್ರು ಯೂಸ್ ಮಾಡಿದ್ದ ಕಾರು ಮತ್ತು ಅವ್ರದ್ದು ಸಾಮಾನುಗಳೆಲ್ಲ, ಅವ್ರು ಬರ್ದಿರೋ ಬುಕ್ಸು ಅಥವಾ ಬೇರೆ ಬೇರೆ ಕನ್ನಡ ಬುಕ್ಸ್ ಎಲ್ಲನೂ ಸಿಗ್ತವೆ. ಮತ್ತು ಅವ್ರದ್ದು ಫ್ಯಾಮಿಲಿ ಫೋಟೋಸು, ಅವ್ರ ಹಿಸ್ಟ್ರಿ ಎಲ್ಲನೂ ಮೆಲುಕು ಹಾಕ್ಬೋದಾ ಇಲ್ಲಿ. ಪುಸ್ತಕ ಪ್ರೇಮಿಗಳಿಗಂತೂ, ಅದರಲ್ಲಿ ಕನ್ನಡ ಓದೋರ್ಗಂತೂ ಇದು ಬೆಸ್ಟ್ ಪ್ಲೇಸ್ ಅಂತ ಅನಿಸ್ತೈತಿ. ಎಲ್ಲ ಮುಗಿಸ್ಕೊಂಡು ಬರೋ ಅಷ್ಟೊತ್ತಿಗೆ 5 ಗಂಟೆ ಆಗಿತ್ತು. ಇನ್ನೊಂದು ಕೆಲಸ ಬಾಕಿ ಇತ್ತು. ಅದೇನಂತಂದ್ರೆ ಕೇಜ್ ತಂದಿಟ್ಟೇವಿ, ಬಟ್ love birds ತಂದಿರಲಿಲ್ಲ. ಒಂದು ಕಡೆ ಕೇಳಿದ್ವಿ, ಅಲ್ಲಿ ಒಂದು ಜೊತೆಗೆ 700 ಹೇಳಿದ್ರು. ಕಾಸ್ಟ್ಲಿ ಅನ್ನಿಸ್ತು ನಮಗೆ. ಅದಕ್ಕೆ ಇನ್ನೊಂದು ಕಡೆ ಕೇಳೋಣ ಅಂತ ಇನ್ನೊಂದು ಕಡೆ ಕೇಳಕ್ಕೆ ಹೋಗಿದ್ವಿ. ಅಲ್ಲಿ ಹೇಳಿದ್ರು ಮೂರೇ ಮೂರು ಬರ್ಡ್ಸ್ ಇತ್ತು, ಅವನ್ನೆಲ್ಲ ಸೇರಿಸಿ 900 ತಗೋರಿ ಅಂತ ಹೇಳಿದ್ರು. ಓ, ಒಳ್ಳೆ ಪ್ರೈಸ್ ಸಿಗ್ತೈತಿ ಅಂತ ಹೇಳಿ ತೊಗೊಂಡು ಬಂದ್ವಿ. ನಾವು ಫಸ್ಟ್ ಟೈಮ್ ಮನೆಗೆ ಬರ್ಡ್ಸ್ ತರೋದ್ರಿಂದ ಸ್ವಲ್ಪ ಟೆನ್ಷನ್ ಆಗಿದ್ವಿ. ಅಂಗಡಿಯವ್ರು ಹೇಳಿದ್ರು, ಏನೂ ಅಷ್ಟು ಟೆನ್ಷನ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಇವು ಲೋ ಮೇಂಟೆನೆನ್ಸು, ಮತ್ತು ಸ್ವಲ್ಪ ಅದಕ್ಕೆ ಸಬ್ಬಸಿಗೆ, ಆಮೇಲೆ ಸೂರ್ಯಕಾಂತಿ ಬೀಜ, ನವಣೆ, ಕೊತ್ತಂಬರಿ ಇವನ್ನೆಲ್ಲ ಹಾಕ್ಬೋದು ಆರಾಮಾಗಿ ಅಂತ ಹೇಳಿದರು. ಇನ್ನು ಎಲ್ಲ ವಿಡಿಯೋನಾಗೂ ನಮ್ಮ ನ್ಯೂ ಮೆಂಬರ್ಸ್ ಇದ್ದೇ ಇರ್ತಾರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋನಾಗ ಸಿಗ್ತೀನಿ. ಬಾಯ್.